ಪ್ರಿನ್ಸಸ್ ರಸ್ತೆ v/s ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ, ಏನಿದು ವಿವಾದ? ಪ್ರಿನ್ಸಸ್ ರಸ್ತೆ ಇರೋದಾದ್ರೂ ಎಲ್ಲಿ? 1912ರಿಂದಲೂ ಈ ರಸ್ತೆಯನ್ನ ಪ್ರಿನ್ಸಸ್ ರೋಡ್ ಅಂತ ಕರೆಯಲಾಗ್ತಾ ಇತ್ತ? ಈಗ ಯಾಕೆ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಬದಲಾಯಿಸ್ತಾ ಇದ್ದಾರೆ? ಮೈಸೂರಿನ ಕೆಆರ್ ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಹೆಸರಿಡುವ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದು, ಇದಕ್ಕೆ ಪರ ವಿರೋಧ ವ್ಯಕ್ತವಾಗ್ತಾ ಇದೆ. ಈ ಮಧ್ಯೆ ಇದೇ ರಸ್ತೆಗೆ ಪ್ರಿನ್ಸಸ್ ರೋಡ್ ಎಂಬ ಹೆಸರು ಈ ಹಿಂದೆ ಸರ್ಕಾರಿ ದಾಖಲೆ ವೆಬ್ಸೈಟ್ಗಳಲ್ಲಿ ಈ ರಸ್ತೆಗೆ ಪ್ರಿನ್ಸಸ್ ರೋಡ್ ಎಂದು ಉಲ್ಲೇಖ ಮಾಡಲಾಗಿದೆ. ಕೇಂದ್ರ ಸರ್ಕಾರದ ರೈಲ್ವೆ ಮ್ಯೂಸಿಯಂ ವೆಬ್ಸೈಟ್, ಅಂಚೆ ಕಚೇರಿಯ ವಿಳಾಸದಲ್ಲಿ ಪ್ರಿನ್ಸಸ್ ರೋಡ್ ಎಂದು ಉಲ್ಲೇಖ ಇದೆ. 1912ರಿಂದಲೂ ಈ ರಸ್ತೆಯನ್ನ ಪ್ರಿನ್ಸಸ್ ರೋಡ್ ಎಂದು ಕರೆಯಲಾಗ್ತಾ ಇದ್ದು, ಅಧಿಕೃತ ವೆಬ್ಸೈಟ್ ದಾಖಲೆಗಳು ಲಭ್ಯವಾಗಿವೆ ಎಂದು ಹೇಳಲಾಗ್ತಾ ಇದೆ.
ಮೈಸೂರಿನ ಇತಿಹಾಸದಲ್ಲಿ ಪ್ರಿನ್ಸೆಸ್ ರಸ್ತೆನೇ ಇಲ್ಲ ಅಂತಿದ್ರಲ್ಲಪ್ಪ ನೀವು. ನೋಡಿ, ಇಲ್ಲಿ ನನ್ನ ಹತ್ರ ಮೂರು ಸಾಕ್ಷಿ ಇದೆ. ದಿವಾನ್ ಮಿರ್ಜಾ ಇಸ್ಮಾಯಿಲ್ ದೂರ್ ಸಂಬಂಧಿ ಒಬ್ರು ಇದೆ ಪ್ರಿನ್ಸೆಸ್ ರಸ್ತೆಯಲ್ಲಿ ಇದ್ರು. ಅವ್ರಿಗೆ ಬರೆದಂತ ಪೋಸ್ಟ್ ಕಾರ್ಡ್ 1940 ನೋಡ್ರಿ. RN Mirza, Princess Road, Ontikoppalu, Mysuru post. ಇನ್ನೂ ಒಂದಿದೆ, Central Government Department of Survey Mysuru tour map, Mysuru tour guide ಅಂತ ಒಂದು ಮಾಡಿ, ಅದರಲ್ಲಿ ಆ ಮ್ಯಾಪ್ ಅಲ್ಲಿ ಮೈಸೂರು ಟೂರ್ ಗೈಡ್ ಅಂತ ಮಾಡಿ ಇಡೀ ಮೈಸೂರು ಮ್ಯಾಪ್ ನೋಡಿ, ಅದರಲ್ಲೂ ಪ್ರಿನ್ಸೆಸ್ ರಸ್ತೆಯನ್ನ ಹೆಸರಿಸಿದೆ. ಇನ್ನೊಂದು ಮೈಸೂರು ಮ್ಯಾಪ್ ಇದೆ, ಅದರಲ್ಲೂ ಪ್ರಿನ್ಸೆಸ್ ರಸ್ತೆ ಇದೆ. ಒಂದು 1976, ಇನ್ನೊಂದು 1950s. ಈ ಪೋಸ್ಟ್ ಕಾರ್ಡ್ 1940s, 1940, 50, 60, 70, 80 ಎಲ್ಲಾ ಕಡೆಯಿಂದನೂ ಮೈಸೂರಲ್ಲಿ ಪ್ರಿನ್ಸೆಸ್ ರಸ್ತೆ ಇತ್ತು, ಈಗಲೂ ಇದೆ.
ನೋಡಿದ್ರಲ್ಲ, ಈ ಹಿಂದೆ ಮೈಸೂರಲ್ಲಿ ರಾಜ್ಕುಮಾರಿ ರಸ್ತೆ ಇತ್ತು ಅಂತ. ಹಾಗಾದ್ರೆ ಮೈಸೂರಿನ ಯದುವೀರ್ ಒಡೆಯರ್ ಅವರು ಹೇಳೋ ಪ್ರಕಾರ ಪ್ರಿನ್ಸಸ್ ರಸ್ತೆ ಮೈಸೂರು ರಾಜಮನೆತನದ ರಾಜಕುಮಾರಿಯರ ಸಾಮಾಜಿಕ ಕಳಕಳಿಯ ಗೌರವಾರ್ಥವಾಗಿ ಹೆಸರಿಸಲಾಗಿರುವ ಮಾರ್ಗ. ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಸಹೋದರಿಯರಾದ ಮಹಾರಾಜಕುಮಾರಿ ಜಯಲಕ್ಷ್ಮಿ ಅಮ್ಮಣ್ಣಿ, ಮಹಾರಾಜಕುಮಾರಿ ಕೃಷ್ಣಾಜಮ್ಮಣ್ಣಿ, ಮಹಾರಾಜಕುಮಾರಿ ಚೆಲುವಾಜಮ್ಮಣ್ಣಿ ಹಾಗೂ ಮಹಾರಾಜಕುಮಾರಿ ಕೃಷ್ಣಾಜಮ್ಮಣ್ಣಿ ಅವರ ಪತಿ ಕರ್ನಲ್ ದೇಸರಾಜ್ ಅರಸ್ ಅವರು ಆರೋಗ್ಯ ಕ್ಷೇತ್ರಕ್ಕೆ ನೀಡಿರುವ ಅದ್ಭುತ ಕೊಡುಗೆಯನ್ನು ಈ ರಸ್ತೆಯು ಸಾಂಕೇತಿಸುತ್ತದೆ. ಮಹಾರಾಜ 10ನೇ ಚಾಮರಾಜ ಒಡೆಯರ್ ಅವರ ಪುತ್ರಿಯರಾದ ಮಹಾರಾಜಕುಮಾರಿ ಜಯಲಕ್ಷ್ಮಿ ಅಮ್ಮಣ್ಣಿ, ಮಹಾರಾಜಕುಮಾರಿ ಕೃಷ್ಣಾಜಮ್ಮಣ್ಣಿ ಮತ್ತು ಮಹಾರಾಜಕುಮಾರಿ ಚೆಲುವಾಜಮ್ಮಣ್ಣಿ ಅವರುಗಳು ಸಾಮಾಜಿಕ ಕಾಳಜಿ ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ 1921ರಲ್ಲಿ ಮಹಾರಾಜಕುಮಾರಿ ಕೃಷ್ಣಾಜಮ್ಮಣ್ಣಿ ಕ್ಷಯ ರೋಗ ಆಸ್ಪತ್ರೆ ಸ್ಥಾಪನೆಯು ಅವರ ನಿಸ್ವಾರ್ಥ ಸೇವೆ ಮತ್ತು ಸಾರ್ವಜನಿಕ ಕಲ್ಯಾಣಕ್ಕಾಗಿ ಅವರ ಕುಟುಂಬದ ಸಮರ್ಪಣೆಗೆ ಇದು ಸಾಕ್ಷಿಯಾಗಿದೆ. ಈ ರಸ್ತೆಯ ಮರುನಾಮಕರಣವು ಇತಿಹಾಸದ ಪ್ರಮುಖ ಅಧ್ಯಾಯವನ್ನು ಅಳಿಸಿ ಹಾಕುತ್ತದೆ ಮತ್ತು ಮೈಸೂರು ರಾಜಮನೆತನದ ಸಾಮಾಜಿಕ ಕೊಡುಗೆಗಳ ಸ್ಮರಣೆಯನ್ನು ಮರೆತಂತಾಗುತ್ತದೆ. ಐತಿಹಾಸಿಕ ನಗರ ಮೈಸೂರಿನ ಪರಂಪರೆಯನ್ನು ಶಾಶ್ವತವಾಗಿ ಉಳಿಸುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ನಮ್ಮ ಹೆಮ್ಮೆಯ ಪರಂಪರೆಯನ್ನು ಗೌರವಿಸೋಣ ಮತ್ತು ಉಳಿಸೋಣ ಎಂದು ಯದುವೀರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕೆಆರ್ಎಸ್ ರಸ್ತೆಗೆ ಸಿದ್ದರಾಮಯ್ಯನವರ ಆರೋಗ್ಯ ರಸ್ತೆ ಎಂದು ನಾಮಕರಣ ಮಾಡುವ ವಿಚಾರ ವಿವಾದದ ಸ್ವರೂಪ ಪಡೆದಿದೆ. ಈ ನಡುವೆ ಕೆಲ ಸಂಘಟನೆಗಳ ಕಾರ್ಯಕರ್ತರು ಈ ರಸ್ತೆಯ ಹಲವು ಭಾಗಗಳಲ್ಲಿ ಪ್ರಿನ್ಸಸ್ ರಸ್ತೆ ಎಂಬ ಸ್ಟಿಕ್ಕರ್ ಅನ್ನು ಅಂಟಿಸಿ ಪೂಜೆ ಸಲ್ಲಿಸಿದ್ದರು. ಚೆಲುವಾಂಬ ಉದ್ಯಾನವನದ ವಿವೇಕಾನಂದ ಪ್ರತಿಮೆ ಬಳಿ ಹಾಗೂ ವಿವಿಧೆಡೆ ಪ್ರಿನ್ಸಸ್ ರಸ್ತೆ ಎಂಬ ನಾಮಫಲಕ ಅಳವಡಿಕೆ ಮಾಡಲಾಗಿತ್ತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಕೃಷ್ಣಾಜಮ್ಮಣ್ಣಿ ಭಾವಚಿತ್ರ ಸ್ಟಿಕ್ಕರ್ನಲ್ಲಿತ್ತು. ಕೆಆರ್ಎಸ್ ರಸ್ತೆಗೆ ಸಿಎಂ siddaramaiah ಹೆಸರಿಡುವುದನ್ನು ವಿರೋಧಿಸಿ ನಿನ್ನೆ ಸಂಜೆ ಅಂಟಿಸಿದ್ದ ಪ್ರಿನ್ಸಸ್ ಸ್ಟಿಕ್ಕರ್ ಅನ್ನು ರಾತ್ರೋರಾತ್ರಿ ತೆರವುಗೊಳಿಸಲಾಗಿದೆ. ಹಾಗಾದ್ರೆ ಈ ವಿರೋಧದ ಮಧ್ಯೆ ಕೆಆರ್ಎಸ್ ರಸ್ತೆಗೆ siddaramaiah ಹೆಸರಿಡುವ ವಿವಾದ ಈಗ ಯಾಕೆ ಮುನ್ನೆಲೆಗೆ ಬರ್ತಾ ಇದೆ ಅಂತ ನೋಡೋದಾದ್ರೆ, ನಗರದ ಕೆಆರ್ಎಸ್ ರಸ್ತೆಗೆ ಮುಖ್ಯಮಂತ್ರಿ siddaramaiah ಅವರ ಹೆಸರು ಇಡುವ ವಿಚಾರ ವಿವಾದದ ಸ್ವರೂಪ ಪಡೆದುಕೊಂಡಿದ್ದು, ಈ ನಡುವೆ ಮೈಸೂರಿನ ಮಹಾನಗರ ಪಾಲಿಕೆ ಆಯುಕ್ತ ಅಸಾದುರ್ ರೆಹಮಾನ್ ಶರೀಫ್ ವಿವಾದಕ್ಕೆ ತೆರೆ ಎಳೆದಿದ್ದಾರೆ. 1999ರಿಂದ 2024ರವರೆಗಿನ ಎಲ್ಲಾ ಕಡತಗಳನ್ನು ಪರಿಶೀಲಿಸಲಾಗಿದ್ದು, ಎಲ್ಲಿಯೂ ಪ್ರಿನ್ಸಸ್ ಹೆಸರು ಇಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಈ ರಸ್ತೆಗೆ ಯಾವ ಹೆಸರು ಇಲ್ಲ. ಈಗ 1964ರಿಂದ 1999ರವರೆಗಿನ ಕಡತಗಳನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. ಅದು ಕೂಡ ಬಹುತೇಕ ಮುಕ್ತಾಯವಾಗಿದೆ. ಇನ್ನೂ 20 ವರ್ಷಗಳ ಕಡತಗಳ ಪರಿಶೀಲನೆ ಮಾತ್ರ ಬಾಕಿ ಇದೆ. ಈಗ ಪರಿಶೀಲನೆ ಮಾಡಿರುವ ಕಡತಗಳಲ್ಲಿ ಎಲ್ಲಿಯೂ ಕೂಡ ಪ್ರಿನ್ಸಸ್ ಹೆಸರು ಪ್ರಸ್ತಾಪ ಆಗಿಲ್ಲ ಎಂದು ಹೇಳಿದ್ದಾರೆ. ಮೈಸೂರಿನಲ್ಲಿ ಯಾವುದೇ ರಸ್ತೆ ಅಥವಾ ರಚನೆಗೆ ಶ್ರೀ siddaramaiah ಅವರ ಹೆಸರನ್ನು ಇಡಲಾಗಿದೆಯೇ ಎಂದು ಎಂಸಿಸಿ ಅಧಿಕಾರಿಗಳು ಈಗಾಗಲೇ ಪರಿಶೀಲಿಸಿದ್ದಾರೆ ಮತ್ತು ನಗರದಲ್ಲಿ ಯಾವುದೇ ರಸ್ತೆ ಅಥವಾ ರಚನೆಗೆ ಮುಖ್ಯಮಂತ್ರಿ ಹೆಸರಿಟ್ಟಿಲ್ಲ ಎಂದು ಎಂಸಿಸಿಯ ಎಲ್ಲ 9 ವಲಯ ಕಚೇರಿಗಳ ಅಧಿಕಾರಿಗಳು ಚರ್ಚಿಸಿ ಈ ರಸ್ತೆಗೆ siddaramaiah ಆರೋಗ್ಯ ಮಾರ್ಗ ಎಂದು ನಾಮಕರಣ ಮಾಡಲು ತೀರ್ಮಾನಿಸಿ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ ಎಂಬ ಮಾಹಿತಿ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಇದಕ್ಕೂ ಮುನ್ನ congress ಮುಖಂಡರ ನಿಯೋಗ ಎಂಸಿಸಿ ಆಯುಕ್ತರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿತ್ತು. 12 ಆರೋಗ್ಯ ಸಂಸ್ಥೆಗಳನ್ನು ಸ್ಥಾಪಿಸಿದ ಅವರ ಕೊಡುಗೆಗಳನ್ನು ಗಮನದಲ್ಲಿಟ್ಟುಕೊಂಡು ಶ್ರೀ siddaramaiah ಅವರ ಹೆಸರಿಡಬೇಕೆಂದು ಒತ್ತಾಯ ಕೇಳಿ ಬಂದಿತ್ತು. ಈ ರಸ್ತೆ ಈಗ ರಾಜಕೀಯ ಅಂಗಳಕ್ಕೆ ಕಾಲಿಟ್ಟಿದ್ದು ಹಲವಾರು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮೈಸೂರು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮತ್ತು ಇತರ ಹಲವು bjp ನಾಯಕರ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಈ ರಸ್ತೆಗೆ ಈಗಾಗಲೇ ರಾಜಕುಮಾರಿ ಕೃಷ್ಣಾಜಮ್ಮಣ್ಣಿ ಅವರ ನೆನಪಿಗಾಗಿ ಪಿಕೆಟಿಬಿ ಸ್ಯಾನಿಟೋರಿಯಂ ಅನ್ನು ಸ್ಥಾಪಿಸಿ ರಾಜಕುಮಾರಿ ರಸ್ತೆ ಎಂದು ನಾಮಕರಣ ಮಾಡಲಾಗಿದೆ. ಹೀಗಿದ್ರೂ ಪಾಲಿಕೆ ಹೆಸರು ಬದಲಾವಣೆಗೆ ಮುಂದಾಗಿದ್ದು, ಪಾಲಿಕೆ ಅಧಿಕಾರಿಗಳ ಈ ನಡೆ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದ್ದು, ಅಧಿಕಾರಿಗಳ ನಡೆಗೆ ಮೈಸೂರಿಗರು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜಕುಮಾರಿ ರಸ್ತೆಯಾಗಿ ಉಳಿಯುತ್ತಾ ಅಥವಾ siddaramaiah ಆರೋಗ್ಯ ಮಾರ್ಗ ರಸ್ತೆಯಾಗಿ ಬದಲಾಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.